ನಾನೇ ಹತ್ತು ನಿಮಿಷ ಲೇಟಾಗಿ ಬಂದಿರುವೆ. ನನ್ನ ಮುನ್ನವಾಗಿಯೇ ಬಂದು ದಾರಿ ಕಾಯ್ದು ಹೋಗಿರ್ಬೋದೆ? ಚಚೆ, ನನಗಾಗಿ ಹತ್ತು ನಿಮಿಷ ಏನು, ಹತ್ತು ವರ್ಷ ಬೇಕಾದ್ರೂ ಕಾಯುವರೆನ್ನೋ ನಂಬಿಕೆ ನನ್ನಲ್ಲಿದೆ. ಇನ್ನೂ ಬರಲೇ ಇಲ್ಲ, ನಾನೇ ಹೊರಟು ಹೋಗಿ ಕರ್ಕೊಂಡು ಬಂದ್ರಾಯ್ತು.
ಇದೇನಿದು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರ ಪಟ್ಟು ಆತುರದಿಂದ ಹೊರಟಿರುವಿಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರ್ಲಾರ್ದನ್ನು ಕಂಡು ದಿಕ್ಕು ತಪ್ಪಿ ಹೊರಟಿರುವಿಯ? ಇಲ್ಲ, ಸರಿಯಾದ ಸಮಯಕ್ಕೆ ಬರ್ಲಾರ್ದ ತುಂಬಿ ದಾರಿ ಕಾಯ್ದು ಕಂಗಾಲಾಗಿರುವಿಯ? ಅಂಬಿಕಾ, ಇದಕ್ಕಾಗಿ ನೀನೇನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಚಿನ್ನ. ಬಯಸಿ ಬೇಡುವ ಮುನ್ನವೇ ಕಲ್ಪ ವೃಕ್ಷವಾಗಿ ಬರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ ಕಣೆ. ಹಾ ಹಾ ಹಾ, ಈ ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿತೇ ಚಿನ್ನ?
ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿಯ ಆಶಯದಲ್ಲಿ ಅನ್ನ ತಿಂದು ಬದುಕಿದ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡೋ ಹಕ್ಕಿಯನ್ನ ಕಂಡು ಕುಕ್ಕಲು ಬರೋ ನಿಮ್ಮ ತರಳ ಹದ್ದುಗಳ ಕೈಯನ್ನೇ ಕತ್ತರಿಸು ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ಮೂರು ವರ್ಷಗಳಿಂದಲೂ ನಾನು ನಿಮ್ಮನ್ನ ನೋಡ್ತಾನೇ ಇದ್ದೀನಿ. ಮಾತು ಮಾತಿಗೂ ನನ್ನನ್ನ ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ನನ್ನನ್ನ ನಿಮ್ಮ ಅಧೀನ ಮಾಡಿಕೊಳ್ಳಲು ಆತುರ ಪಡ್ತಾ ಇದ್ದೀರಾ. ಯಾಕೆ ನಿಮ್ಮಲ್ಲಿ ಈ ದುರಾಸೆ? ನಿಮ್ಮ ಆಸೆಯನ್ನ ಈಡೇರಿಸುವ ಹೆಣ್ಣು ನಾನಲ್ಲ. ನಿಮ್ಮ ಕಣ್ಣಲ್ಲಿ ಹೆಣ್ಣಂದ್ರೆ ಏನಂತ ತಿಳಿದುಕೊಂಡಿದ್ದೀರಿ? ಮಾರುಕಟ್ಟೆಯಲ್ಲಿ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಕಾಲಿನಿಂದ ಒದೆಯೋ ಮಣ್ಣಿನ ಧೂಳು ಅಂತ ತಿಳ್ಕೊಂಡಿದ್ದೀರಾ?
ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆ ಎಂಬ ಹಣ್ಣು ಮೂರು ವರ್ಷಗಳ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತು ಚಿನ್ನ. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿಜ. ಆದರೆ ನಿನ್ನ ಪ್ರೀತಿಯ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪು ಬಿಟ್ಟ. ಈಗ ನೀನು ಹಾಲಿನಿಂದ ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು ಚಿನ್ನ ನನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನಾನು ಈ ಹೊತ್ತು ಕಳೆದುಕೊಂಡರೆ ಮತ್ತೆ ತುಪ್ಪವಾಗಿ ನೀನು ದೇವರಿಗೆ ಮೀಸಲಾಗುವೆ ಕಣೆ. ಅದಕ್ಕಾಗಿ ಬೆಣ್ಣೆಯಂತ ಈ ನಿನ್ನ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ತಿನ್ನಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ನಿನ್ನ ಮನಸ್ಸಿನಿಂದ ಒಪ್ಪಿದ್ರೆ ಸರಿ, ಇಲ್ಲದಿದ್ದರೆ ಈ ಬೆಣ್ಣೆಯನ್ನು ಕದ್ದು ತಿನ್ನಲು ಹೇಸುವನಲ್ಲ ಈ ಕಟುಕ.
ಕಟುಕರ ಮಾತಿಗೆ ಹೆದರುವ ಹೆಣ್ಣಲ್ಲ ನಾನು. ಕದ್ದು ತಿನ್ನೋ ಕಳ್ಳ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆನ್ನೆಗೆ ನೀ ಕೈ ಚಾಚಿದ್ದೇ ಆದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ನಿನ್ನ ಮೈ ತುಂಬಾ ಬೆತ್ತದ ಬರೆಗಳು.
ಬಾಯಿ ಮುಚ್ಚು ಹುಚ್ಚು ಹೆಣ್ಣೆ, ನನ್ನಿಚ್ಛೆಯನ್ನು ನೀನು ತುಚ್ಛವಾಗಿ ಕಂಡಿದ್ದೆ ಯಾತ್ರೆ. ಈ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ನಾನು ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನ ವನಕ್ಕೆ ಬರುವ ಮುಂಚಿತವಾಗಿಯೇ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲದಿದ್ದರೆ <laughs> ನನ್ನಾಸೆಯನ್ನು ಈಡೇರಿಸಿಕೊಳ್ಳುವ ಛಲ ಅದು ನನಗೆ ಚೆನ್ನಾಗಿ ಗೊತ್ತು.
ಮುಚ್ಚೋ ಬಾಯಿ ಚಾಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದದ್ದೇ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಕೊಂಡೊಯ್ಬೇಕಾಗತ್ತೆ. ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಬೇಕಾಗತ್ತೆ. ಕುದಿಯುವ ನನ್ನ ಕೋಪವನ್ನ ಕೆಣಕಿ ಕೆಡುಕು ತಂದುಕೊಳ್ಬೇಡ. ಮಾತೇಶ್, ಒಲಿಯಲಾರದ ಹೆಣ್ಣನ್ನ ಕೆಣಕೋದು ಅಂದ್ರೆ ಹುತ್ತದಲ್ಲಿರೋ ಹಾವನ್ನ ಕೆಣಕಿದಂತೆ.
ಹುಂಬತನದ ಹುಚ್ಚಿನಲ್ಲಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಎಚ್ಚರ, ಎಚ್ಚರದಿಂದ ಬದುಕು.
ಎಚ್ಚರ. ಲೇ ಅಂಬಿಕಾ, ಈ ನಿನ್ನ ಎಚ್ಚರ ಉಪದೇಶದ ತತ್ವದ ಮಾತುಗಳು ಅವು ನನ್ನ ಬೂಟಿನ ಸಮಾನ ಕಣೆ. ನನ್ನ ಬಯಕೆಯಲ್ಲಿ ಎಂಥ ಹಠ ಮಾರಿ ಹೆಣ್ಣಾದರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಎಂದು ಬಿಟ್ಟವನಲ್ಲ ಈ ಮಹಂತೇಶ. ಇದಕ್ಕಾಗಿ ನನ್ನ ಕಥ ಉರುಳಿದರೂ ಚಿಂತೆ ಇಲ್ಲ. ನನ್ನ ಘನತೆಯನ್ನು ಕಳೆದುಕೊಳ್ಳುವ ಹೇಡಿನೂ ನಾನಲ್ಲ. ಹೊತ್ತಿನಲ್ಲಿರುವ ಹಾವನ್ನು ಕೆಣಕಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದಿಂದ ತಿಳಿದುಕೊಂಡೆ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿಯಲ್ಲಿ ನೃತ್ಯ ಮಾಡಿಸುವ ಮಹಾನಿಪುಣ ಕಣೆ ನಾನು. ಹತ್ತು ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿದೆ ಎಂದಾಗ ನಿನ್ನಂತ ಒಂದು ಸಣ್ಣ ಜಾತಿಯ ಹೆಣ್ಣು ನನ್ನ ಕಣ್ಣಲ್ಲಿ ಒಂದು ಹುಳುವಾಗಿ ಕಾಣುವುದು ಕಣೆ.
ಕಂಡಂತೆ ಬೊಗಳಿ ನನ್ನ ಕೋಪವನ್ನು ಕೆಂಡದಂತೆ ಮಾಡದಿರೋ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳು ಎಂದು ಭಾವಿಸಬೇಡ. ಒಮ್ಮೆ ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತದ ಪುಟಗಳನ್ನೊಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರ ಮೇನಕಾ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾ ಯುಗದಲ್ಲಿ ಶ್ರೇಷ್ಠ ಶಿವಭಕ್ತನೆನಿಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಬಾಹು ಬಲಿಷ್ಠ ನೆನೆಸಿಕೊಂಡ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಂತೆಂಥವರೋ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯನ ಕಳೆದುಕೊಂಡು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅಂದಾಗ ನಿನ್ನಂತ ನರಕುನ್ನಿ ಹೆಣ್ಣಿನ ಗುಣಗಳನ್ನ ಅರಿಯೋ ಮಾತಂತೂ ದೂರವಾಯಿತು. ಇದನ್ನೆಲ್ಲ ನಿನ್ನಂತವನಿಗೆ ತಿಳಿಸಿ ಹೇಳೋ ಅವಶ್ಯಕತೆನೂ ನನಗಿಲ್ಲ. ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರನಾಡಿಗಳೇ ಗೊತ್ತಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ. I say first get out.
ಹಾ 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 ಹಾ. ಹೊರಟು ಹೋಗಲು ಬಂದಿದ್ದರೆ ಹರೆಯದ ಹೆಣ್ಣನ್ನು ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡುತ್ತಿರಲಿಲ್ಲ. ಹುಚ್ಚು ಹೆಣ್ಣೆ! ಹೆಣ್ಣಿನ ಇತಿಹಾಸ ಹೇಳುವ ಈ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷರ ಪೌರುಷವನ್ನು ಮರೆತು ಪುಟಗಳನ್ನು ತಿರುವಿ ಹಾಕಿರುವೆ. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಲು ಸಿದ್ಧ. ತನ್ನ ಮನೆ, ಮಾರು, ಆಸ್ತಿ, ಐಶ್ವರ್ಯ ಎಲ್ಲ ಸರ್ವನಾಶವಾದರೂ ಚಿಂತೆ ಇಲ್ಲ ಕಣೆ. ಬಯಸಿದ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ರೂ ಪರವಾಗಿಲ್ಲ, ಇಟ್ಟು ಇಟ್ಟು ಆಳಬೇಕೆಂಬ ಕೆಟ್ಟ ಗುಣದವನು ನಾನು. ನೋಡು ಅಂಬಿಕಾ, ನೀನು ಹಠ ಮಾಡಿದಷ್ಟು ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ.
ನಿಲ್ಲು. ಮುಂದೆ ಹೆಜ್ಜೆ ಇಟ್ಟದ್ದೇ ಆದ್ರೆ ನನ್ನ ಆಣೆಯಾಗಿದೆ. ನೋಡು ಮಾತೇಶ್, ಮರೆಯದಿರು ಸುಜ್ಞಾನವನ್ನ. ಸುಡುವ ಅಗ್ನಿಯೊಂದಿಗೆ ಸರಸವಾಡೋದು ಸರಿಯಲ್ಲ. ಅಜ್ಞಾನವನ್ನ ಮುಂದುವರಿಸಿದ್ದೀಯಾದ್ರೆ ನನ್ನ ಕೈಯಲ್ಲಿಯೇ ಅಂತ್ಯ ಕಾಣ್ಬೇಕಾಗುತ್ತೋ ಮೂರ್ಖ.
ಅಂತ್ಯ ನನ್ನ ಅಂತ್ಯ ಕಾಣುವ ಮುನ್ನವೇ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಲಿದೆ ಕಣೆ. ನನ್ನ ನಾಟಕದ ನಾಂದಿ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ನಂತರ ಬರುವ ದುರಂತಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿದೆ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಖಳನಾಯಕಿಯಾದರೂ ಸರಿ, ಒಟ್ಟಿನಲ್ಲಿ ಒಟ್ಟಿನಲ್ಲಿ ನೀನು ನನ್ನ ಆಗ್ಬೇಕಣೆ.
ಮಾತೇಶ್, ಬೇಡ ಬೇಡ, ಹಠಕ್ಕೆ ಬಿದ್ದು ಅವಮಾನವಾಗ್ಬೇಡ. ನನ್ನ ಮಾತು ಕೇಳು.
ಮಾತು ಹೇಳುವ ಕೇಳುವ ಸಮಯ ಇದಲ್ಲ ಚಿನ್ನ, ಇದು ನಾವಿಬ್ಬರು ಸರಸವಾಡುವ ಸಮಯ.
ಹ್ಮ್ ಅಂತೂ ಮಾತಿಗೆ ಮರ್ಯಾದೆ ನೀಡೋ ಮನುಷ್ಯ ನೀನಲ್ಲ. ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. Hopeless fellow.
ಅಂಬಿಕಾ, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಗೆ ಮುಟ್ಟಿ ಮತ್ತಷ್ಟು ರೊಚ್ಚಿಗೆ ಬಿಸಿದೆ. ಈಗ ನಾನು ಹಾ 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 ಹೆಣೆ ತುಳಿದ ಘಟಸರ್ಪ. ಈ ಕ್ರೋಧ ಗೆದ್ದ ಘಟಸರ್ಪ ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುತ್ತದೆಯೋ ಗೊತ್ತಿಲ್ಲ. ಹತ್ತು ಹತ್ತು ಕೊಲೆ ಮಾಡಿ ತಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಂತೇಶನ ಮನೆತನಕ್ಕೆ ಉಂಟು. ನಿನ್ನನ್ನು ನಿನ್ನನ್ನು ನಿಂತು ನೆಲದಲ್ಲಿಯೇ ಗುಂಡಿಟ್ಟುಕೊಳ್ಳಬಹುದಾಗಿತ್ತು ಕಣೆ. ಆದರೆ ಒಂದೇ ಕಾರಣಕ್ಕಾಗಿ ತಡೆದಿದ್ದೇನೆ. ನಿನ್ನಲ್ಲಿ ಸರಸವಾಡಬೇಕೆಂಬ ಉಲ್ಲಾಸ ನನ್ನ ಮನದಲ್ಲಿ ಕಿತ್ತಾಗಿ ಕಾಡಲು ಹತ್ತಿದೆ. ಆ ಒಂದು ಕಾರಣಕ್ಕಾಗಿ ನೀನು ತಕ್ಕಿ ಹೋದೆ ಕಣೆ. ಇದೇ ರೀತಿ ನೀನು ಮುಂದೆ ತಿಕ್ಕಂಚಿದರೆ ನಿನ್ನ ಬಾಳಿಗೆ ಬೆಂಕಿ ಬೀಳುವುದು ಖಂಡಿತ. ಅಂಬಿಕಾ, ನೀನು ನನ್ನನ್ನು ಎಷ್ಟೇ ತಿರಸ್ಕರಿಸು, ನಾನು ಮಾತ್ರ ನಿನ್ನನ್ನು ತುಂಬಾ ತುಂಬಾ ಪ್ರೀತಿಸ್ತಾ ಇದ್ದೀನಿ ಕಣೆ. ಹೋ ನಲ್ಲಿ, ನೀನಿಲ್ಲದೆ ನನ್ನ ಬಾಳಿಲ್ಲ ಕಣೆ, ಬಾ ನೀ ನನ್ನಲ್ಲಿಗೆ.
ಓ ಪ್ರೀತಿಗೆ I love you, ಓ ಪ್ರೀತಿಯೇ I love you.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಕಣ್ಣ ಸರದ ಕಣ್ಣ ಮಲಗಿದ ನಿನ್ನೆ ಬಣ್ಣಗಳು, ನಿನ್ನ ಮಲಗಿದ್ದ ನನ್ನ ಹೃದಯ ಅಲಗಿಸುವ ಬಣ್ಣಗಳು. ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಓ ಹರ್ಷ, ಇದುವೇ ಮೊದಲ ಹರ್ಷ. ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಮಳೆಗಿನ ಸಿಲ್ಲಲ್ಲಿ ನಡುಗುತ್ತಲ್ಲಿ ಒಮ್ಮೆ ಪ್ರೀತಿಯಲ್ಲಿ ಒಂದು ಕೂಡ ಕ್ಷಣ ಕಾಲ ಮರೆಯಲು ನಾನಿಲ್ಲಿ. ಪ್ರೇಮವೇ ಬೆಂಕಿಯು, ಅದುವೇ ತಂಗಾಳಿಯು. ಓ ಹರ್ಷ, ಇದುವೇ ಮೊದಲ ಹರ್ಷ. ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
Oh baby, I love you. Oh baby, I love you.
ಹೋ ಹೋ, ಇದುವರೆಗೂ ನಾ ಕಂಡದ್ದು ಕನಸು. ಅಂಬಿಕಾ, ಹಾವಿನ ದ್ವೇಷ ಹನ್ನೆರಡು ವರ್ಷ, ಈ ಮಹಾಂತೇಶನ ದ್ವೇಷ ಈ ಶರೀರ ಮಣ್ಣಾಗುವರೆಗೂ ಕನೇ. ಈ ಸಮಯ ತಪ್ಪಿದ್ರೆ ಏನಾಯಿತು? ಇನ್ನೊಂದು ಇನ್ನೊಂದು ಸಮಯದಲ್ಲಿ ನೀನು ನನ್ನವಳಾಗಲೇಬೇಕು. ಇದುವೇ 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 ನನ್ನ ಬಲವಾದ ಛಲ.